ಸ್ನೇಹಿತರೆ, ಎಲ್ಲರಿಗೂ ಕುತೂಹಲಕಾರಿಯಾಗಿದ್ದ ಸಂಗತಿ ಎಂದರೆ dr bro ಒಂದು ತಿಂಗಳಿಗೆ ಎಷ್ಟು ಆದಾಯವನ್ನು ಗಳಿಸುತ್ತಾರೆ ಎಂದು ಸ್ವಲ್ಪ ಜನರು ಯೋಚಿಸುತ್ತಿದ್ದರು. ಸದ್ಯ ಈಗ dr bro ಅವರೇ ಲೈವ್ನಲ್ಲಿ ಬಂದು ತಮ್ಮ ಆದಾಯ ಎಷ್ಟು ಎಂದು ರಿವೀಲ್ ಮಾಡಿದ್ದಾರೆ. ಇನ್ನು dr bro ಬಗ್ಗೆ ನಾವು ಹೆಚ್ಚು ಹೇಳಬೇಕಾದ ಅವಶ್ಯಕತೆಯೂ ಇಲ್ಲ. ಏಕೆಂದರೆ dr bro ಎಂದರೆ ಸಾಕು, ಎಲ್ಲರಿಗೂ ಅವರು ಪರಿಚಯ ಇದ್ದೇ ಇದೆ. ಇನ್ನು ಇವರು ದೇಶ ವಿದೇಶವನ್ನೆಲ್ಲ ಸುತ್ತಿ ಪ್ರವಾಸಿ ತಾಣಗಳನ್ನು ಜನರಿಗೆ ಪರಿಚಯಿಸುತ್ತಾ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತಾ ಬಂದು ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಆದರೆ ಇನ್ನು dr bro ತಿಂಗಳಿಗೆ ಲಕ್ಷ ಲಕ್ಷ ಸಂಪಾದಿಸಬಹುದು ಎಂದು ಕೂಡ ಕೆಲವರು ಲೆಕ್ಕಾಚಾರವನ್ನು ಮಾಡಿರುತ್ತಾರೆ. ಇನ್ನು dr bro ಅವರು ತಮ್ಮ ಮಂತ್ಲಿ ಇನ್ಕಮ್ ಎಷ್ಟು ಎಂದು ಪ್ರೂಫ್ ಸಮೇತ ಹೇಳಿದ್ದಾರೆ. dr bro ಒಂದು ತಿಂಗಳಿಗೆ ಸುಮಾರು 1,76,000 ಗಳಿಸುತ್ತಾರೆ ಎಂದು ಸ್ವತಃ ಅವರೇ ಹೇಳಿದ್ದಾರೆ. ಇದು ಅವರ ಯೂಟ್ಯೂಬ್ ಚಾನಲಲ್ಲಿ ಗಳಿಸುವ ಆದಾಯ. ಹಾಗೂ dr bro ಅವರು ಇನ್ನೊಂದು ವಿಷಯ ಹೇಳಿದ್ದಾರೆ, 1,76,000 ದುಡಿದರೂ ಕೂಡ ಅವರಿಗೆ ಉಳಿಯುವುದು ಕೇವಲ 10ರಿಂದ 20 ಸಾವಿರ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಖಂಡಿತವಾಗಿಯೂ ಈ ವಿಷಯವನ್ನು ಕೇಳಿದರೆ ಆಶ್ಚರ್ಯ ಆಗೋದು ಉಂಟು. ಏಕೆಂದರೆ ತಿಂಗಳಿಗೆ 1,76,000 ದುಡಿಯುತ್ತಾರೆ ಎಂದರೆ ಹೇಗೆ ಅವರಿಗೆ 10ರಿಂದ 20 ಸಾವಿರ ಸಿಗುತ್ತದೆ ಎಂದು ಕೂಡ ನಮಗೆ ಪ್ರಶ್ನೆಯೊಂದು ಉದ್ಭವ ಆಗುವುದು ಖಚಿತ. dr bro ತಿಂಗಳಿಗೆ ಎಷ್ಟು ದುಡಿಯುತ್ತಾರೆ ಎಂದು ನೋಡುತ್ತೇವೆ ಹೊರತು ಅವರಿಗೆ ಆಗುವ ಖರ್ಚುಗಳನ್ನು ಯಾರೂ ಕೂಡ ನೋಡುವುದಿಲ್ಲ. ಹೌದು ಸ್ನೇಹಿತರೆ, ಅವರು ಪ್ರವಾಸ ತಾಣಗಳಿಗೆ ಹೋಗಬೇಕಾದರೆ ಫ್ಲೈಟ್ ಟಿಕೆಟ್ ಅಂತ 50,000 ಆಗುತ್ತದೆಯಂತೆ. ಇನ್ನು ಅದರ್ ಎಕ್ಸ್ಪೆನ್ಸಸ್ ಅಂತ 60ರಿಂದ 70 ಸಾವಿರ ಖರ್ಚಾಗುತ್ತದೆಯಂತೆ. ಇನ್ನು ಅವರಿಗೆ ಉಳಿಯುವುದು ಕೇವಲ 10ರಿಂದ 20 ಸಾವಿರ. ಕೆಲವೊಬ್ಬರು ಅಂದುಕೊಂಡಿರುತ್ತಾರೆ ವಿಡಿಯೋಗಳನ್ನು ಮಾಡಿ ಲಕ್ಷ ಲಕ್ಷ ಸಂಪಾದನೆ ಮಾಡುತ್ತಾರೆ, ಬಟ್ ಲಕ್ಷ ಸಂಪಾದನೆಯಾದರೂ ಕೂಡ ಅವರಿಗೆ ಎಕ್ಸ್ಪೆನ್ಸಸ್ ಖರ್ಚು ಕೂಡ ಇರುತ್ತದೆ ಎಂದು ಯಾರೂ ಕೂಡ ತಿಳಿದುಕೊಂಡಿರುವುದಿಲ್ಲ. ಸ್ವಲ್ಪ ಜನರಿಗೆ dr bro ತಿಂಗಳಿಗೆ ಎಷ್ಟು ಆದಾಯ ಬರುತ್ತದೆ ಎಂದು ಗೊಂದಲದಲ್ಲಿ ಇದ್ದವರಿಗೆ dr bro ಸ್ವತಃ ಅವರೇ ಇದಕ್ಕೆ ಉತ್ತರವನ್ನು ಈಗ ನೀಡಿದ್ದಾರೆ. ಕೆಲವರು ಇವರಿಗೆ ತಿಂಗಳಿಗೆ 4ರಿಂದ 5 ಲಕ್ಷ ಆದಾಯ ಗಳಿಸುತ್ತಾರೆ ಎಂದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋವನ್ನು ಮಾಡಿ ಹಾಕಿದ್ದರು. ಆದರೆ ನಿಜವಾಗಿಯೂ ಅವರಿಗೆ ತಿಂಗಳಿಗೆ ಬರೋದು 1,76,000 ಎಂದು dr bro ಅವರೇ ಹೇಳಿದ್ದಾರೆ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.